ಬಂತ್ರಿ ಅಂದ್ರ ಅಪ್ಪಾಜಿ ಮಾತಾಜಿ ಅವರು ಏನ ಗುರು ಬಸವಣ್ಣನವರು ಕೊಟ್ಟ ತತ್ವವನ್ನ ಈ ಜಗತ್ತಿಗೆ ತೆಗೆದುಕೊಂಡು ಬಂದ್ರು, ಅದರ್ಲಿಂದ ಆ ಭಾವ ಬಲಿತು. ಇವತ್ತೆಲ್ಲರೂ ಕೂಡ ಏನಾದ್ರು ಏನ್ರಿ ಆ ಒಂದು ಇದು ನಮ್ಮ ಈ ಮುತ್ತೈದೆತನದ ಭಾವನೆಗೆ ಎಲ್ಲರೂ ಕೂಡ ಬಂದ್ರು ಅಂತಕ್ಕಂಥದ್ದು. ಅದಕ್ಕಾಗಿ ಇಲ್ಲಿ ಏನ್ ಹೇಳ್ತಾರಂದ್ರೆ, ಇಂಥ ಒಂದು ಸಂಬಂಧ ಯಾರ್ದು ಅಂದ್ರೆ ಶರಣ ಸಂಬಂಧ. ಅಂಥ ಸಂಬಂಧವನ್ನ ನನಗ ಸಣ್ಣ ಏಜಿನಲ್ಲಿನೇ ಇಂಥ ಗುರುಗಳು ನನಗೆ ಇಂಥವರನ್ನ ನೋಡಿ ಮದುವೆಯನ್ನ ಮಾಡಿದ್ರು ಅಂತೇಳ್ಬಿಟ್ಟು ಹೇಳ್ತಾರೆ. ಇನ್ನು ಲಾಸ್ಟ್ ಒಂದು ಮಾತನ್ನ ಹೇಳಿ ಹೇಳಿ ಮುಗಿಸ್ತೇನೆ ನಿಮಗೆ. ಯಾವಾಗಿನಿಂದ ನಿನ್ನ ಅವನ ಸಂಬಂಧ ಬೆಳೀತು ಅಂತ ಕೇಳ್ತಾರ ಅವರು. ಇನ್ನೂ ಅವ್ರ ಕಲ್ಪನೆ ಗೊತ್ತಿಲ್ಲ ದೇವರ ಅಂತೇಳಿ. ಮತ್ತು ಕೇಳ್ತಾಳೆ ತಾಯಿ, ಯಾವಾಗಿನಿಂದ ನಿನ್ನ ಅವನ ಸಂಬಂಧ ಬೆಳೀತು ನಮ್ಗೆ ಹೇಳು, ಕರ್ಕೊಂಡು ಬಂದು ಮದುವೆ ಮಾಡ್ತೇವೆ ನಾವು ಅಂತ ಹೇಳ್ತಾರ ಅವರು. ಅವಾಗ ಅವರ ಅಕ್ಕ ಮಹಾದೇವಿ ತಾಯಿ ಹೇಳ್ತಾರೆ, ಅವ್ವ ಅದು ಆಗಿಂದು ಈಗಿಂದು ಅಲ್ಲ ತಾಯಿ, ಆ ಎಳೆವದಿಂದಲೇ ಅಂಗೈ ಒಳಗಣ ಲಿಂಗವ ಪೂಜಿಸುತ್ತಾ, ಏನ್ರಿ ಆ ಎಳೆ ವಯದಲ್ಲಿಯೇ ಅಂದ್ರ ಎಳೆಯ ವಯಸ್ಸಿನಲ್ಲಿಯೇ, ಅರ್ಥ ಆಯ್ತಿಲ್ಲ, ಅಂಗೈ ಒಳಗಣ ಲಿಂಗವ ಪೂಜಿಸುತ್ತಾ ಮಂಗಳಾರತಿಗಳನ್ನು ತೊಳಗಿ ಬೆಳಗುತ್ತಿಲ್ ಬೆಳಗುತ್ತಲಿರ್ಪೆ ನೋಡಯ್ಯ, ಕಂಗಳ ನೋಟ ಹಿಂಗದಂತೆ ನೋಡುತ್ತಿರ್ಪೆ ನೋಡಯ್ಯ. ಏನ್ರಿ ಕಂಗಳ ನೋಟ ಹಿಂಗದಂತೆ ಅಂದ್ರ ಮುಚ್ಚದಂತೆ, ಎಷ್ಟು ನೋಡಿದ್ರೂ ಕೂಡ ನನಗ ನೋಡ್ಬೇಕೇ ಅನಿಸ್ತಿತ್ತೆ ಹೊರತು ನನಗ ನೋಡಬಾರ್ದು ಅನಿಸ್ತಿರ್ಲಿಲ್ಲ. ಯಾರನ್ನ? ಲಿಂಗಯ್ಯನನ್ನು. ಅರ್ಥ ಆಯ್ತಲ್ಲ? ಕಣ್ಣಿನಿಂದ ನೋಡ್ಬೇಕೆ ಅನಿಸ್ತಿತ್ತು. ಹಿಂಗಲಾರ್ದಂಥ ಪ್ರೀತಿ ನಂದು, ಹಿಂಗಲಾರ್ದಂಥ ಪ್ರೀತಿ, ಆ ಅವನು ಬಿಟ್ರೆ ನಾ ಸಾಯ್ತೇನೇನೋ ಅನ್ನುವಂಥ ಪ್ರೀತಿ ನನ್ನಲ್ಲಿತ್ತು. ಅದಕ್ಕಾಗಂತಾಳೆ ಕಂಗಳ ನೋಟ ಹೆಂಗಿತ್ತು ಅಂದ್ರ ಕರುವಿಟ್ಟ ಭಾವ. ಏನ್ರಿ ಕರುವಿಟ್ಟ ಭಾವ ಅಂದ್ರೆ ಅದು ಗಟ್ಟಿಗೊಂಡಂಥದ್ದು, ಗಟ್ಟಿಗೊಂಡಂಥದ್ದು. ಒಂದ್ ಮಾತು ಹೇಳ್ತಾರೆ ಅವರು, ಏನಂದ್ರ ಉಪ್ಪು ನೀರಲ್ಲಾಯಿತು, ಉಪ್ಪು ನೀರಲ್ಲಾಯಿತು, ವಾರಿಕಲ್ಲು ನೀರಲ್ಲಾಯಿತು, ಮುತ್ತು ನೀರಲ್ಲಾಯಿತು. ನೋಡ್ರಿ, ಮೂರು ನೀರಲ್ಲೇ ಆಗ್ತಾವ. ಉಪ್ಪು ನೀರಲ್ಲಾಗ್ತದ, ಮತ್ತ ವಾರಿಕಲ್ಲು ಅಂದ್ರೆ ಅಣಿಕಲ್ಲು ನೀರಲ್ಲಾಗ್ತದ, ಮತ್ತೇನಾಗ್ತದ ಮುತ್ತು ನೀರಲ್ಲಾಗ್ತದ. ಆದ್ರೆ ವಿಚಿತ್ರ ಏನು ಅಂತೇಳಂತಂದ್ರೆ ಉಪ್ಪು ಕರಗ್ತದ, ಆಣಿಕಲ್ಲು ಕರಗ್ತದ, ಆದ್ರೆ ಮುತ್ತು ಕರಗೋದಿಲ್ಲ. ಏನ್ರಿ ಮುತ್ತು ಕರಗೋದಿಲ್ಲ. ಯಾಕೆ ಕರಗೋದಿಲ್ಲ ಅಂದ್ರ ಗಟ್ಟಿಗೊಂಡಿರ್ತದ, ಗಟ್ಟಿಗೊಂಡಿರ್ತದ. ಅರ್ಥ ಆಯ್ತಿಲ್ರಿ? ಅದಕ್ಕ ಇಲ್ಲಂತಾರೆ ನಿಜವಾಗ್ಲೂ ಕೂಡ ಲಿಂಗವನ್ನ ಮುಟ್ಟಿ ಕರುವಿಟ್ಟ ಭಾವದ ಭಾವದ ಶರಣರಾದ್ರೆ ಅವ್ರು ಯಾವತ್ತೂ ಕೂಡ ಲೌಕಿಕದ ಕಡೆಗೆ ಮನಸ್ಸು ಹರಿಸೋದಿಲ್ಲಂತೆ, ಗಟ್ಟಿಗೊಂಡಿರ್ತಾರಂತೆ. ಅದಕ್ಕೆ ಅವ್ರು ಹೇಳ್ತಾರೆ, ಮುತ್ತು ಕ ಉಪ್ಪು ಕರಗಿದ ಕಂಡೆ, ವಾರಿಕಲ್ಲು ಕರಗಿದ ಕಂಡೆ, ಆದ್ರೆ ಮುತ್ತು ಕರಗಿದವರನ್ನ ನಾನು ನೋಡ್ಲಿಲ್ಲ, ಮುತ್ತು ಕರಗಿದ್ದನ್ನು ನಾನು ನೋಡ್ಲಿಲ್ಲ. ಹಾಗೆ ಲಿಂಗವ ಮುಟ್ಟಿ ಜನ ಭವಬಾರಿಗಳಾದ್ರು. ಯಾಕೆ ಮಾಡಬಾರದನ್ನು ಮಾಡಿದ್ರು? ಲಿಂಗ ಮುಟ್ಟಿ ಏನ್ ಮಾಡಿದ್ರು? ಮಾಡಬಾರದ ಕೆಲಸ ಮಾಡಿದ್ರು. ಹಂಗಾಗಿ ಭವಬಾರಿಗಳೇ ಆದ್ರು. ಆದ್ರೆ ನಾ ಲಿಂಗವನ್ನ ಮುಟ್ಟಿ ಏನಾದೆ ಅಂದ್ರೆ ಕರಿಗೊಂಡೆನಯ್ಯ ಅಂತಾರೆ ಅಕ್ಕ ಮಹಾದೇವಿ. ಏನಂತಾರೆ? ಲಿಂಗ ಮುಟ್ಟಿ ನಾ ಏನಾದೆ? ಕರಿಗೊಂಡೆ, ಗಟ್ಟಿಗೊಂಡೆ. ಅದಕ್ಕಾಗಿ ಅವ್ರು ಹೇಳ್ತಾರೆ, ಕಂಗಳ ನೋಟ ಕರುವಿಟ್ಟ ಭಾವ, ಗಟ್ಟಿಗೊಂಡಿತ್ತು ನನ್ನ ನೋಟ. ಎಷ್ಟು ನೋಡಿದ್ರು ನನ್ನ ಗಂಡನನ್ನ ಆ ಪ್ರೀತಿ ನನಗೆ ಹಿಂಗತಾ ಇರಲಿಲ್ಲ ಅನ್ನುವಂಥ ಭಾವ. ಈ ಜಗತ್ತಿನಲ್ಲಿ ಅತಿಯಾಗಿ ದೇವರನ್ನ ಪ್ರೀತಿ ಮಾಡಿರುವಂಥ ಏಕೈಕ ಏನಂದ್ರ ವೈರಾಗ್ಯ ನಿಧಿ ಅಂದ್ರ ಅಕ್ಕ ಮಹಾದೇವಿ ತಾಯಿ. ಅವರಷ್ಟು ಪ್ರೀತಿನ ಮಾಡಿಲ್ಲ ಅಂತ ಯಾರು ಏನ್ರಿ? ಎಷ್ಟು ಯಾರ್ಯಾರು ಪ್ರೀತಿ ಮಾಡಿಲ್ಲ ಅಂತ ಅವರಷ್ಟು ಅಷ್ಟು ಪ್ರೀತಿ ಮಾಡಿದಾರಂತೆ. ಅದಕ್ಕೆ ಅವ್ರು ಹೇಳ್ತಾರೆ, ಹಿಂಗದ ಮೇರು, ಹಿಂಗದ ಮೇರು, ನನ್ನ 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 ಪ್ರೀತಿ ಎಷ್ಟಿತ್ತು ಅಂದ್ರೆ ಹಿಂಗದಂತದ ಅದು, ಅದಕ್ಕೆ ಕೊನೆಯೇ ಇಲ್ಲ. ಮತ್ತು ತೆರಹಿಲ್ಲದಿರ್ತೆ ನೋಡಯ್ಯ, ಅದಕ್ಕೆ ತೆರವುಗೊಳ್ತಾನೆ ಇರಲಿಲ್ಲ ಅದು, ಅಷ್ಟು ಪ್ರೀತಿ ನನ್ನ ಹತ್ರ ತುಂಬಿತ್ತು. ಚನ್ನ ಮಲ್ಲಿಕಾರ್ಜುನನ ಅಗಲದಂತೆ ಅನುವಾಗಿರ್ತೇನೆ, ಯಾವತ್ತೂ ನನ್ನನ್ನು ಬಿಟ್ಟು ಹೋಗಬೇಡ ಅಂತೇಳಿ ಅಗಲದಂಗ ಅವರನ್ನು ನಾನು ಗಟ್ಟಿಯಾಗಿ ಹಿಡ್ಕೊಂಡಿದ್ದೆ ಅನ್ನುವಂಥ ಮಾತನ್ನ ಅವರು ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಬಂಧುಗಳೇ, ಇವತ್ತು ನಾವು ಏನೇ ಒಂದು ಆಗಬೇಕು ಅಂತೇಳಂತಂದ್ರೆ ಅದು ಉತ್ತಮರ ಸಂಘದಿಂದ. ಏನ್ರಿ? ಉತ್ತಮರ ಸಂಘದಿಂದ. ಕೆಟ್ಟವರಾಗಬೇಕು ಅಂದ್ರೆ ಕೆಟ್ಟವರ ಸಂಘದಿಂದ, ಮತ್ತೇನಾದರೂ ಕೂಡ ಒಂದು ಉನ್ನತ ಪಡಿಬೇಕು ಅಂತೇಳಂತಂದ್ರೆ ಉತ್ತಮರ ಸಂಘದಿಂದ. ಅದು ಲೌಕಿಕವಾಗಿರುವಂಥ ಉತ್ತಮತ್ವ ಇರ್ಬೋದು ಅಥವಾ ಆಧ್ಯಾತ್ಮಿಕವಾಗಿರುವಂಥ ಉತ್ತಮತ್ವ ಇರ್ಬೋದು. ನಮ್ಮನ್ನ ಇವತ್ತ ಒಂದು ಪವಿತ್ರರನ್ನಾಗಿ ಮಾಡ್ತಕ್ಕಂಥದ್ದು ಯಾವುದಾದ್ರೂ ಕೂಡ ಇದ್ರೆ ಅದು ಉತ್ತಮರ ಸಂಘ. ಅದಕ್ಕಾಗಿ ನಮಗ ಸಿಗಬೇಕಾಗಿರುವಂಥ ವಯಸ್ಸಿನೊಳಗ, ನಮಗ್ ಸಿಗಬೇಕಾಗಿರುವಂಥ ವಯಸ್ಸಿನೊಳಗ ನಮಗ್ ಒಂದು ಉತ್ತಮರ ಸಂಘ ಸಿಕ್ತು ಅಂತೇಳಂದ್ರ ನಾವು ಯಾವ ಮೂರ್ತಿ ಆಗ್ಬೇಕೋ ಆ ಮೂರ್ತಿ ಆಗ್ತೇವಂತೆ. ಏನ್ರಿ? ಇವತ್ತು ಆಗ್ಯಾವೋ ಇಲ್ಲ? ನಾವೆಲ್ಲರೂ ಆಗ್ಯಾವಿಲ್ಲ? ಎದಕ್ಕಾದ್ವಿ ಅಂತಂದ್ರ ಆ ಉತ್ತಮರ ಒಂದು ಸಂಘದಿಂದ. ಅದಕ್ಕಾಗಿ ಒಂದು ಕತೆ ಬರ್ತದ, ನಿಮ್ಮ ಮುಂದೆ ಹೇಳ್ತೇನೆ. ಅದೊಂದು ಹೇಳಿ ನಾನು ಮುಗಿಸಾಕ.